ಕಾಡು ಪ್ರಾಣಿಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಈ ಮಾತಿಗೆ ನಾವು ಬದ್ಧರಾಗಿರಲೇಬೇಕಾಗತ್ತೆ. ಆದರೆ ಕಾಡು ಪ್ರಾಣಿಗಳಿಂದ ಜನಗಳು ಕೂಡ ಸುರಕ್ಷಿತವಾಗಿರಬೇಕಾದಂಥ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ನಿನ್ನೆ ಮಧ್ಯರಾತ್ರಿ ಚನ್ನಪಟ್ಟಣದ ಎನ್ ಆರ್ ಕಾಲೋನಿಯಲ್ಲಿ ರಾಜಾರೋಷವಾಗಿ ಕಾಡು ಪ್ರಾಣಿ ಚಿರತೆಯೊಂದು ಓಡಾಡ್ತಾ ಇದ್ದಂಥ ದೃಶ್ಯ ಸಿಸಿಟಿವಿ ಕ್ಯಾಮೆರಾ ಕಣ್ಣಿಗೆ ಸಿಕ್ಕಿದೆ. ಮನೆಯ ಬಳಿ ಇರುವಂತ ನಾಯಿಯನ್ನ ಹಿಡಿಯೋದಕ್ಕೆ ಈ ಕಾಡು ಪ್ರಾಣಿ ಚಿರತೆ ಮನೆ ಹತ್ರ ಹುಡುಕ್ತಾ ಇರುವಂತ ದೃಶ್ಯ ಈ ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇರಬಹುದು. ಆದಷ್ಟು ಬೇಗ ಅರಣ್ಯಾಧಿಕಾರಿಗಳು ಅಲ್ಲಿಗೆ ಧಾವಿಸಿ ಆ ಚಿರತೆಯನ್ನ ಹಿಡಿದು ಕಾಡಿಗೆ ಬಿಡುವಂತ ಕೆಲಸ ಆಗಬೇಕು ಅನ್ನುವಂಥದ್ದು ಅಲ್ಲಿನ ನಿವಾಸಿಗಳ ಮನವಿ. ಇನ್ನು ಈ ಸುದ್ದಿಯನ್ನು ಮುಗಿಸೋದಕ್ಕಿಂತ ಮುಂಚೆ Karunaadu times ಡಿಜಿಟಲ್ ಮೀಡಿಯಾ ನಾವು ಮತ್ತು ನಾಗರಿಕ ಸಮಾಜದ ಹೊಣೆ ಹೊತ್ತ ಎಲ್ಲರೂ ನಾವು ಶ್ರಮಿಸಬೇಕಾಗಿರೋದು ಎಲ್ಲಿ ಅಂತ ಆದ್ರೆ ಕಾಡು ಪ್ರಾಣಿಗಳ ಸಂರಕ್ಷಣೆ, ಕಾಡು ನಿರ್ಮಾಣ, ಜೊತೆಗೆ ಕಾಡು ಪ್ರಾಣಿಗಳಿಂದ ಮನುಷ್ಯರಿಗಾಗಬಹುದಾದಂಥ ತೊಂದರೆಯನ್ನು ಕೂಡ ತಪ್ಪಿಸೋದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಹುಡುಕುವಂಥದ್ದು ಮತ್ತು ಅದರ ಬಗ್ಗೆ ಚರ್ಚೆ ಆಗುವಂಥದ್ದು ನಡಿಬೇಕಾದ ಕೆಲಸ. ಸೊ ಈ ಸುದ್ದಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೊಂದಷ್ಟು ಸುದ್ದಿಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.